ಹಸಿರು ಸೀರೆಯಲ್ಲಿ ತುಂಬಾ ಚೆನ್ನಾಗಿ Ashwini ಮೇಡಮ್ ಅವರು ಕಂಗೊಳಿಸಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು Ashwini ಮೇಡಮ್ ಅವರನ್ನ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಒಂದು ಫಂಕ್ಷನ್ ಇತ್ತು ಮಂತ್ರಿ ಮಾಲ್ ನಲ್ಲಿ. ಸೊ ಅವರು ಈಗ ಸದ್ಯಕ್ಕೆ ಒಂದು ಪಾರ್ಟ್ನರ್ಶಿಪ್ ನಲ್ಲಿ ಸ್ಕೂಲ್ ಅನ್ನು ಕೂಡ ನಡೆಸ್ತಿದಾರಲ್ಲ, ಸೊ ಅದರ ಒಂದು ಫಂಕ್ಷನ್ ಗಾಗಿ ಹೋಗಿರ್ತಾರೆ. Ashwini ಮೇಡಮ್ ಅವರಲ್ಲಿ ಮಿಲನ್ ನಾಗರಾಜ್ ಅವರು ಕೂಡ ಸಿಗ್ತಾರೆ. ಸಾಕಷ್ಟು ಗೆಸ್ಟ್ ಗಳು ಕೂಡ ಬಂದಿರ್ತಾರೆ, ಫಂಕ್ಷನ್ ಅಲ್ಲಿ ಭಾಗಿಯಾಗ್ತಾರೆ. Ashwini ಮೇಡಮ್ ಎಷ್ಟು ಸಿಂಪಲ್ ನೋಡಿ, ಯಾವುದೇ ಫಂಕ್ಷನ್ಗೆ ಹೋದ್ರು ಇಷ್ಟೇ ಸಿಂಪಲ್ ಆಗಿ ಆ, ಹೋಗುವಂಥದ್ದು. ಯಾವುದೇ ರೀತಿ ದುಬಾರಿ ಸೀರೆ ಆಗಿರ್ಬೋದು, ಆಮೇಲೆ ಚಿನ್ನ ಹಾಕೊಂಡು ಹೋಗೋದಾಗಿರ್ಬೋದು, ಸೊ ಏನು ಕೂಡ ಇಲ್ಲ. ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್. ಒಂದು ಬಿ ಎಂ ಡಬ್ಲ್ಯೂ ಕಾರ್ ಇರುತ್ತೆ ಅಥವಾ ಆಡಿ ಕಾರ್ ಇರುತ್ತೆ, ಅದರಲ್ಲಿ ಹೋಗ್ತಾರೆ ಅಷ್ಟೇ. ಅದ್ ಬಿಟ್ರೆ ಫಂಕ್ಷನ್ ಅಲ್ಲಿ ತುಂಬಾ ಸಿಂಪಲ್ ಆಗಿ ಭಾಗಿಯಾಗ್ತಾರೆ. ಸಿಕ್ಕಂತ ಮತ್ತೆ ಅಲ್ಲಿ ಬಂದಂತ ಗೆಸ್ಟ್ ಗಳನ್ನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ, ವಿಪರೀತ ಗೌರವ ಕೊಡ್ತಾರೆ. ಹೀಗಾಗಿ Ashwini ಮೇಡಮ್ ನ ಪ್ರತಿಯೊಬ್ರು ಕೂಡ ಇಷ್ಟ ಪಡ್ತಾರೆ, ಇದ್ರೆ ಈ ರೀತಿ ಇರ್ಬೇಕು ಅಂತ. Appu ಬಾಸ್ ಅವರನ್ನ ನೋಡಿಕೊಂಡು ಬೆಳೆದಂತವರಲ್ವಾ Ashwini ಮೇಡಮ್ ಅವರು. ಸೊ ಹೀಗಾಗಿ Appu ಅವರ ಎಲ್ಲಾ ಗುಣಗಳು ಕೂಡ Ashwini ಮೇಡಮ್ಗೆ ಸಿಕ್ಕಿದೆ, ಹೋಲಿಸಿದೆ. ಮಕ್ಕಳು ಕೂಡ ಅಷ್ಟೇನೆ, ಅಷ್ಟೇ ತುಂಬಾ ಚೆನ್ನಾಗಿ ಸಿಂಪಲ್ ಆಗಿ ಜೀವನವನ್ನು ಕೂಡ ಸಾಗಿಸುತ್ತಿದ್ದಾರೆ. ನಿಮ್ಗೂ ಕೂಡ Ashwini.